ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ತೆ. ಹಾಯ್, ಹಲೋ, ನಮಸ್ಕಾರ. ನಿಮ್ಮ ನೆಚ್ಚಿನ ಗೀತ. ಎಲ್ಲರಿಗೂ ನಮಸ್ಕಾರ ಫ್ರೆಂಡ್, ನಮಸ್ಕಾರ. ಬನ್ನಿ ಅನ್ಬಾಕ್ಸಿಂಗ್ ಮಾಡೋಣ. ಏನಿರ್ಬೋದು ಸ್ಪೆಷಲ್ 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 ಬೇಸಿಗೆಗಾಲಗೆ ಯೂಸ್ ಆಗುತ್ತೆ. ಬನ್ನಿ ಸ್ಟಾರ್ಟ್ ಮಾಡೋಣ.
ಎಂತ ಗೊತ್ತುಂಟಾ, ಈಗ ಅನ್ಬಾಕ್ಸಿಂಗ್ ಮಾಡೋಣ. ನೀವು ನೋಡ್ತಾ ಇರ್ಬೋದು, Flipkart ಲ್ಲಿ ತರಿಸಿರೋದಂಥದ್ದು. ಲಿಂಕ್ ಹಾಕಿರ್ತೀನಿ, ಬೈ ಮಾಡ್ಬೋದು ನೀವು. ಬಜಾಜ್ ಕಂಪ್ನಿದು ನಾನು ತರಿಸಿರೋದಂಥದ್ದು. ತುಂಬ ಚೆನ್ನಾಗಿ ಗಾಳಿ ಬರುತ್ತೆ ಅಂತ ನನ್ನ ಫ್ರೆಂಡ್ಸ್ ಹೇಳಿದರು. ನೋಡಿ, ಈ ಥರ ಲ್ಯಾಂಪ್ ಇರೋದಂಥದ್ದು ನಾನು ತರಿಸಿರೋದು. ತುಂಬ ಚೆನ್ನಾಗಿರುತ್ತೆ. ನನ್ನ ಫ್ರೆಂಡ್ಸ್ ಎಲ್ಲ ತರಿಸಿದ್ದು ನೋಡಿದ್ದೆ ನಾನು, ಹಾಗಾಗಿ ನಾನು ತರಿಸ್ದೆ. ಒನ್ ಇಯರ್ ವ್ಯಾರಂಟಿ ಇದೆ ಬಜಾಜ್. ಅದರಲ್ಲಿ ಡೀಟೇಲ್ಸ್ ಎಲ್ಲ ಕೊಟ್ಟಿರ್ತಾರೆ ಈ ಪೇಪರಲ್ಲಿ, ಓದ್ಕೊಬಿಟ್ಟು ಮಾಡ್ಬೋದು. ಬಟ್ ನನಗೆ ಇದೆಲ್ಲ ಯೂಸ್ ಮಾಡಿ ಗೊತ್ತಿರೋದಲ್ವ, ಅದ್ರಗೋಸ್ಕರ ಚೆನ್ನಾಗಿದೆ. ನನ್ನ ಫ್ರೆಂಡ್ಸು ತಂದವರೆಲ್ಲ ತುಂಬ ಜನ ಆಫೀಸ್ ಸ್ಟಾಫ್ ಎಲ್ಲ ತೊಗೊಂಡಿದ್ದಾರೆ, ತುಂಬ ಚೆನ್ನಾಗಿದೆ. ಇದಕ್ಕೊಂದು ವೈರ್ ಬಂದಿದೆ, ಕೇಬಲ್ ಬಂದಿದೆ, ನೋಡ್ತಾ ಇರ್ಬೋದು, ಚಾರ್ಜಿಂಗ್ದದು ಯೂಸ್ ಮಾಡೋಕ್ಕೆ. ಹಾಗಾಗಿ ಇದು ಚಾರ್ಜಿಂಗ್ ಹಾಕಿ ಹಾಕೋದು ಅಲ್ಲಿ ಕೊಟ್ಟಿದ್ದಾರೆ. ನಾನು ತೋರಿಸ್ತಾ ಇದ್ದೀನಲ್ವ, ಅದು ಗ್ರೀಫ್. ಅದು ಟೇಬಲ್ ಮೇಲೆ ಇಟ್ಟಾಗ ಫ್ಯಾನ್ ಆನ್ ಮಾಡಿದಾಗ ಶೇಕ್ ಆಗಬಾರ್ದು ಅಂತ ಗ್ರೀಫ್ ಕೊಟ್ಟಿರ್ತಾರೆ. ನೋಡಿ, ಬ್ಯಾಕ್ ಸೈಡ್ ಬ್ಯಾಕ್ ಸೈಡು ಇದೆ.
ಏ ಅರ್ಜೆಂಟ್ ಅರ್ಜೆಂಟ್ ಯಾಕೆ ಮಾಡ್ತಿದ್ಯಾ? ಏ ಅರ್ಜೆಂಟ್ ಅರ್ಜೆಂಟ್ ಯಾಕೆ ಮಾಡ್ತಿದ್ಯಾ?
ಸ್ವಲ್ಪ ಸಿಟ್ಟು ಬಂತು, ಅದ್ರಗೋಸ್ಕರ ಹೇಳಿದೆ ನಾನು. ನಂತರ ಇಲ್ಲಿ ಆನ್ ಆಫ್ ಎಲ್ಲ ಇದೆ. ಮತ್ತು ನಮಗೆ ನೋಡಿ, ಗಾಳಿ ತುಂಬ ಚೆನ್ನಾಗಿ ಬರ್ತಾ ಇದೆ, ತುಂಬ ಸೆಕೆ ಆಗ್ತಾ ಇತ್ತು. ಬಟ್ ಎ ಸಿ ಇದೆ, ನಾನು ಎ ಸಿ ಆನ್ ಮಾಡಲ್ಲ, ನನಗೆ ಯೂಸ್ ಆಗಲ್ಲ ಎ ಸಿ, ತುಂಬ ಅಲರ್ಜಿ ಆಗಿಬಿಡುತ್ತೆ. ಅದ್ರಗೋಸ್ಕರ ಲ್ಯಾಂಪ್ ಆನ್ ಮಾಡ್ತಾ ಇದ್ದೀನಿ. ನೋಡಿ, ಬೆಳಕು ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಮಕ್ಳಿಗೆ ತುಂಬ ಚೆನ್ನಾಗಿರುತ್ತೆ ಇದು ಫ್ಯಾನು, ಮಿನಿ ಫ್ಯಾನ್ ಅಂತ ಹೇಳ್ಬೋದು ನಾವು. ಇದು ತ್ರೀ ಸ್ಟೆಪ್ ಇರುತ್ತೆ ಇದು, ಒನ್ ಟೂ ತ್ರೀ ಅಂತ. ಲ್ಯಾಂಪು ಅಷ್ಟೇ ತ್ರೀ ಸ್ಟೆಪ್ ಇರುತ್ತೆ. ಅಂದರೆ ಸ್ವಲ್ಪ ಸ್ಲೋಯಿಂದ ಹೈ, ಅದಕ್ಕಿಂತ ಹೈ, ಸ್ವಲ್ಪ ಕಡಿಮೆಯಿಂದ ಜಾಸ್ತಿ ಜಾಸ್ತಿ ಬರುತ್ತೆ. ಅದ್ರಗೋಸ್ಕರ ಗಾಳಿ ತುಂಬ ಚೆನ್ನಾಗಿ ಬರುತ್ತೆ. ಬೈ ಮಾಡ್ಬೋದು ನೀವು, ಲಿಂಕ್ ಹಾಕಿರ್ತೀನಿ. ನೋಡಿ, ಇದರಲ್ಲಿ ಸೆಟ್ಟಿಂಗ್ ಎಲ್ಲ ಇದೆ ಲ್ಯಾಂಪ್ ಅದು. ಅಲ್ಲಿ ಈ ಕಡೆ ಆ ಕಡೆ ಈ ಕಡೆ ಎಲ್ಲ ತಿರ್ಸ್ಬೋದು ನೀವು. ಅಲ್ಲಿ ಬಟನ್ಸ್ ಇರುತ್ತೆ. ತುಂಬ ಚೆನ್ನಾಗಿದೆ, ಟ್ರಾವೆಲ್ ಮಾಡೋಕ್ಕಂತೂ ತುಂಬ ಚೆನ್ನಾಗಿದೆ ಅಂತೀನಿ. ನೀವು ಬೈ ಮಾಡಿ ಅಂತ ಹೇಳ್ತಾ ಇದ್ದೀನಿ, ಬಜಾಜ್ ಕಂಪ್ನಿದಿದು. ನೆಕ್ಸ್ಟ್ ಏನಂದರೆ ವೈರ್ ಇದೆ ಇಲ್ಲಿ ಚಾರ್ಜಿಂಗ್ ಇಡೋದು. ಮೂರು ಅವರು ಚಾರ್ಜಿಂಗ್ ಇಡಬೇಕಾಗುತ್ತೆ, ಒಂದು ವಾರ ಬರುತ್ತೆ ಮೂರು ಅವರ್ ಚಾರ್ಜಿಂಗ್ ಇಟ್ಟರೆ. ಬರೀ ಎರಡು ಎರಡು ಅವರ್ ಯೂಸ್ ಮಾಡಿದ್ರೆ ಸಾಕು ನಾವು. ಮನೇಲಿ ಫ್ಯಾನು ಇದೆ, ಎ ಸಿ ಇದೆ, ಕೂಲರು ಇದೆ. ನಾನು ಅದು ಯಾವುದು ಯೂಸ್ ಮಾಡಲ್ಲ, ಫ್ಯಾನ್ ಮಾತ್ರ ಯೂಸ್ ಮಾಡೋದು. ಅದೆಲ್ಲ ಅಲರ್ಜಿ ಟೈಪ್ ಆಗಿಬಿಡುತ್ತೆ ಎ ಸಿ ಎಲ್ಲ, ಅದ್ರಗೋಸ್ಕರ ಮಿನಿ ಫ್ಯಾನ್ ತರಿಸಿದ್ದೆ ನಾನು. ಇದು ಇನ್ನೊಂದು ಬಂದಿದೆ, ಅನ್ಬಾಕ್ಸಿಂಗ್ ಮಾಡೋಣ. ಅದು ನಮ್ಮ ಹನಿಗೆ ಡ್ರೆಸ್ ತರಿಸಿದೆ ನಾನು ಆನ್ಲೈನಿಂದ. ಬಟ್ ಇಬ್ರಿಗೂ ಒಂದೇ ಥರ ತರಿಸಿದೆ. ಅವಳಿಗೆ ಮಾ ಅವಳು ಅಂದ್ಲು ನನಗೆ, ನನಗೆ ಡಿಸೈನ್ ಬೇಕು ಅಂದು, ಸರಿ ಅಂತ ಲೇಸ್ ತರಿಸಿದ್ದೀನಿ.
ಓಪನ್ ಮಾಡ್ತಾ ಇದ್ದೀನಿ ನೋಡಿ. ಒಂದು ಮೀಟ್ರ್ ಬಂದು ಟ್ವೆಂಟಿ ಫೈವ್ ರುಪೀಸ್ ಇರುತ್ತೆ. ಅದೇ ನಾನು ನೈಂಟಿ ರುಪೀಸಿಗೆ ಕೊಟ್ಟಿದ್ದಿದ್ದು. ಒಂದು ಹದಿನೈದು ಹದಿನೆಂಟು ಮೀಟ್ರಷ್ಟಿದೆ ಇದು ಲೇಸ್. ಇದು ಗೋಲ್ಡನ್ ಕಲರು ನಾನು ತರಿಸಿರೋದಂಥದ್ದು. ಕ್ವಾಲಿಟಿ ಯಾವ ಥರ ಇರುತ್ತೆ ಅಂತ ನನಗೆ ಗೊತ್ತಿಲ್ಲ, ಓಪನ್ ಮಾಡಿದ ನಂತರ ಗೊತ್ತಾಗುತ್ತೆ ಕ್ವಾಲಿಟಿ ಚೆನ್ನಾಗಿದೆಯೋ ಚೆನ್ನಾಗಿಲ್ವ ಅಂತ ನಮಗೆ ಗೊತ್ತಾಗುತ್ತೆ. ನೋಡಿ, ಬಾಕ್ಸ್ ಅದು ಪ್ಯಾಕಿಂಗ್ ಹೊಡೆದೆ, ಇನ್ನೊಂದು ಬಾಕ್ಸ್ ಇದೆ, ಓಪನ್ ಮಾಡ್ತಾ ಇದ್ದೀನಿ ನಾನು ಇವಾಗ. ಅದಕ್ಕೆ ಅರ್ಜೆಂಟ್ ಬೇಕಾಗಿದೆ ಫಂಕ್ಷನಿಗೆ, ಕಾಲೇಜ್ ಫಂಕ್ಷನಿಗೆ, ಅದ್ರಗೋಸ್ಕರ ತರಿಸಿದಾಗಿತ್ತು ಲೇಸ್ ಇದು. ಚೆನ್ನಾಗಿ ಕಾಣುತ್ತೆ ಅಂತ ಗೋಲ್ಡನ್ ಕಲರು ನೋಡ್ತಾ ಇರ್ಬೋದು ನೀವು. ಕ್ವಾಲಿಟಿ ಅಷ್ಟಕ್ಕಷ್ಟೇ ಚೆನ್ನಾಗಿಲ್ಲ ಇದು ಕ್ವಾಲಿಟಿ. ನನಗೆ ಇದು ಏನಂದರೆ ಅರ್ಧ ಇಂಚಿಂದ ಬಂದಿದೆ ಲೇಸ್ ಇದು. ನಾನು ಕಾಲು ಇಂಚಿಂದ ಹಾಕಿದೆ, ಕಾಲು ಇಂಚು ಸಾಕಾಗಿತ್ತು.